ನಿಮಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಿದೆ ಅಂತ ಹೇಳಿದ್ರೆ ಅದಕ್ಕೆ ಇದೇ ಒಂದೇ ಕಾರಣ. ಈ ಒಂದು ಕಾರಣನ ನೀವು ತಪ್ಪಿಸಿದ್ರಿ ಅಂತಾದರೆ ನಿಮ್ಗೆ ಲಾಸ್ ತುಂಬ ಕಮ್ಮಿ ಆಗುತ್ತೆ. ಸೊ ಈ ರೂಲು ನೋಡ್ಲಿಕ್ಕೆ ಚಿಕ್ಕದಾಗಿ ಕಾಣ್ಬೋದು, ಆದರೆ ಈ ರೂಲನ್ನು ನೀವು ಫಾಲೋ ಮಾಡಿ ನೋಡಿ, ಇದರಷ್ಟು ಒಂದು ಬೆನಿಫಿಷಿಯರ್ ನಿಮಗೆ ಬೇರೆ ಯಾವುದಲ್ಲೂ ಸಿಗೋದಿಲ್ಲ. ಹೌದು, ಇದು ಖಂಡಿತವಾದ ಸತ್ಯ. ಅದು ಹೇಗೆ ಅಂತ ನೋಡಿ, ನೀವು ವಿಡಿಯೋದಲ್ಲಿ ಹೇಳ್ತೀನಿ, ಕ್ಲಿಯರಾಗಿ ಕೇಳಿ ನೋಡಿ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಏನಂತ ಹೇಳಿದ್ರೆ, welcome friends, ಇವತ್ತಿನ ಎಜುಕೇಷನ್ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಮೇಯ್ನ್ ಇದು ನಮ್ಮ ರೂಲ್ ತ್ರೀ. ಸೊ ಈ ರೂಲ್ ತ್ರೀಯನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಈ ಕರೆಕ್ಟಾಗಿ ಫಾಲೋ ಮಾಡಿದ್ರಿ ಅಂತಂದರೆ ನಿಮ್ಮ ಲಾಸು ತುಂಬ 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 ಕಮ್ಮಿ ಆಗುತ್ತೆ. ಸೊ ಇದೊಂದು ಸ್ಟ್ರಿಕ್ಟ್ ರೂಲ್ಸು. ಬೇರೆ ಯಾವ ರೂಲ್ಸು ಸ್ವಲ್ಪ ಚಪ್ಪರು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಆದರೆ ಈ ರೂಲು ತುಂಬ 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 ಇಂಪಾರ್ಟೆಂಟು. ಸೊ ಇದನ್ನು ಅದಕ್ಕೆ ನಾನು ಹೇಳೋದು ಸ್ಟ್ರಿಕ್ಟ್ ಫಾಲೋ ರೂಲ್ಸಲ್ಲಿ ಬರುತ್ತೆ ಅಂತ. ಅದಕ್ಕೋಸ್ಕರ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ, ಇದನ್ನೊಂದು ಫಾಲೋ ಮಾಡಿ ಹೇಗೆ ಅಂತ ನೋಡಿ rules first and foremost. So ನೋಡಿ, ಈಗ ನಾವೇನಂತ ಹೇಳಿದ್ರೆ ನಾವು ಸಕ್ಸಸ್ ಆಗಬೇಕಂತೆಲ್ಲ ಹೋಗ್ತಿದ್ವಿ, ಅದಕ್ಕೋಸ್ಕರ ನಾವು nifty ಯಲ್ಲಿ ಬೈ ಮಾಡೋಕ್ಕೆ ಹೋಗ್ತೀವಿ, option buying ಮಾಡ್ತೀವಿ, ಕರೆಕ್ಟ್ ಅಲ್ವಾ? nifty ದು ಲಾಟ್ ಸೈಜು ಫಿಫ್ಟಿ, ಅದೆಲ್ಲರಿಗೂ ಗೊತ್ತಿರೋ ವಿಚಾರ. ಸೊ ಲಾಟ್ ಸೈಜ್ ಫಿಫ್ಟಿ ಇರೋದ್ರಿಂದ ಒಂದು ಲಾಟ್ ಅಂತ ಪರ್ಚೇಸ್ ಮಾಡಿದ್ರೆ ಐವತ್ತು ಯೂನಿಟ್ ಬರುತ್ತೆ. ನಾವಲ್ಲಿ ರೇಟ್ ನೋಡೋದು ಯಾವುದು, ಅಲ್ಲಿ ಐವತ್ತು ರೂಪಾಯಿಲಿದೆ, ಇಪ್ಪತ್ತೈದು ರೂಪಾಯಿಲಿದೆ ಅಂತ. ಆದರೆ ಅದು ಐವತ್ತಿಗೆ ಮಲ್ಟಿಪ್ಲಿಕೇಶನ್ ಆಗಿ ಬರುವಂಥದ್ದು. ಫಾರ್ ಎಕ್ಸಾಂಪಲ್ ಐವತ್ತು ರೂಪಾಯಿ ಇದ್ದರೆ ವ್ಯಾಲ್ಯೂ ಅದು ನಿಮಗೆ ಎರಡೂವರೆ ಸಾವಿರ ರೂಪಾಯಿ ಒಂದು ಲಾಟಿಗೆ ಬರುತ್ತೆ, ಕರೆಕ್ಟಾ? ಸೊ ಅದು ಲಾಟ್ ಕ್ವಾಂಟಿಟಿಯನ್ನು ನಾವೇ ಡಿಸೈಡ್ ಮಾಡಿ ಹಾಕೋದು. ಎಲ್ ಎಲ್ಲ ಟ್ರೇಡಲ್ಲೂ ನಾವೇ ಕ್ವಾಂಟಿಟಿಯನ್ನು ಟೈಪ್ ಮಾಡೋದು. ಒಂದಂತ ಬರೆದ್ರೆ ಎರಡೂವರೆ ಸಾವಿರ ರೂಪಾಯಿ ಹೋಗುತ್ತೆ, ಹತ್ತು ಅಂತ ಬರೆದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಬೈ ಮಾಡಲಿಕ್ಕೆ. ಸೊ ನಾವೀಗ ಈ ಲಾಟ್ ಅಂತ ತಗೊಂಡು ಬೈ ಮಾಡಿಕೊಂಡು ನಾವು ನಮ್ಮ ಟ್ರೇಡನ್ನು ಎಕ್ಸಿಕ್ಯೂಷನ್ ಮಾಡುವಂಥದ್ದು. ಆದರೆ ಈ ರೂಲ್ಸಲ್ಲಿ ಏನಂತ ಹೇಳಿದ್ರೆ, ನಿಮಗೆ ಇದು ಸ್ಟ್ರಿಕ್ಟ್ ರೂಲ್ಸ್ ತ್ರೀಯಲ್ಲಿ ಏನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನೀವು ಲಾಟ್ ಸೈಜನ್ನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ನೀವೀಗ ಒಂದು ಲಾಟಲ್ಲೇ ಟ್ರೇಡ್ ಮಾಡೋರು ಅಂತಾದರೆ ಒಂದೇ ಲಾಟಲ್ಲಿ ಟ್ರೇಡ್ ಮಾಡಿ, ಆ ತಿಂಗಳು ಪೂರ್ತಿ ಒಂದೇ ಲಾಟಲ್ಲಿ ಟ್ರೇಡ್ ಮಾಡಿ. ನೀವು ಎರಡು ಲಾಟಲ್ಲಿ ಮಾಡೋರಾದರೆ ಎರಡು, ಹತ್ತಾದರೆ ಹತ್ತು, ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಈಗ ನಾವು ಹೇಳ್ತಿದ್ದೀವಿ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಲಾಟಲ್ಲಿ ಟ್ರೇಡ್ ಮಾಡಿ ಅಂತ, ಕರೆಕ್ಟ್ ಅಲ್ವಾ? ಈಗ ನಿಮ್ಮ ಹತ್ರ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇದೆಯಾ, ಒಂದೇ ಲಾಟಲ್ಲಿ ಟ್ರೇಡ್ ಮಾಡಿ. ಒಂದು ದಿವಸ ಒಂದು ಲಾಟು, ನೆಕ್ಸ್ಟ್ ಟ್ರೇಡ್ಗೆ ಎರಡು ಲಾಟು, ಇನ್ನೊಂದು ಟ್ರೇಡಲ್ಲಿ ನಾಲ್ಕು ಲಾಟು, ಇನ್ನೊಂದರಲ್ಲಿ ಒಂದು, ಈ ರೀತಿ ಚೇಂಜಸ್ ಮಾಡ್ತಾ ಹೋಗಬೇಡಿ. ಒಂದು ಕನ್ಸಿಸ್ಟೆಂಟಾಗಿ ಒಂದೇ ರೀತಿ ಲಾಟಲ್ಲಿ ಮೇಂಟೈನ್ ಮಾಡಿ, ನಿಮ್ಮ ಲಾಸಸ್ ತುಂಬ ಕಮ್ಮಿ ಆಗುತ್ತೆ. ಹೇಗೆ ಅಂತ ನೋಡಿ ನೋಡಿ ನಾವು ಚೇಂಜ್ ಮಾಡೋದ್ರಿಂದ ಏನಾಗುತ್ತೆ, ನಾವು ಲಾಸ್ ಆಗೋ ಟ್ರೇಡಲ್ಲಿ ತುಂಬ ಲಾಟ್ ಹಾಕಿರ್ತೀವಿ. ಇದು ಬೇಕಾದ್ರೆ ಎಲ್ಲರೂ ಅಬ್ಸರ್ವ್ ಮಾಡಿ ನೋಡಿ, ನಿಮಗೆಲ್ಲ ಲಾಸ್ ಆಗಿದ್ದಾಗ ಅಬ್ಸರ್ವ್ ಮಾಡಿ ನೋಡಿ. ಲಾಸ್ ಆಗೋ ಟ್ರೇಡಲ್ಲಿ ನಾವು ಮಾಮೂಲು ನಾವು ಮಾಡೋದು ಒಂದು ಲಾಟಲ್ಲಿ ಟ್ರೇಡು, ಲಾಸ್ ಆಗುತ್ತೆ ಅಂದರೆ ಲಾಸ್ ಆಗುತ್ತೆ ನಮಗೇನು ಎಕ್ಸ್ಪೆಕ್ಟ್ ಇರೋದಿಲ್ಲ, ಬಟ್ ಎಲ್ಲ ಟ್ರೇಡು ನಮಗೆ ಫೇವರಾಗಿ ಹೋಗೋದಿಲ್ಲ, ಕೆಲವು ಸಲ ತಪ್ಪಾಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ. ಆ ರೀತಿ ನಾವು ತಗೊಂಡಿದ್ದು ಟ್ರೇಡು ಲಾಸ್ ಆಯ್ತು ಅಂತ ಇಟ್ಕೊಳ್ಳೋಣ. ಯಾವ ಲಾಸ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಅದು ಪ್ರೊಬ್ಯಾಬಿಲಿಟಿ, ಕರೆಕ್ಟಾ? ಹತ್ತರಲ್ಲಿ ಎರಡು ಲಾಸ್ ಆಗುತ್ತೆ ಅಂದರೆ ಆ ಎರಡು ಯಾವುದು ಅಂತ ಯಾರೂ ಹೇಳೋಕ್ಕಾಗಲ್ಲ. ಈಗ ಹತ್ತು ಮಾವಿನ ಹಣ್ಣು ಕೊಟ್ಟು ಅದರಲ್ಲಿ ಎರಡು ಮಾವಿನ ಹಣ್ಣು ರುಚಿಯಾಗಿದೆ, ಸ್ವೀಟಾಗಿದೆ ಅಂದರೆ ಬಾ ಹೆಂಗೆ ಕಂಡುಹಿಡಿತೀರಿ? ಎಲ್ಲ ಮಾವಿನ ಹಣ್ಣು ತಿಂದು ನೋಡಿದಾಗಲೇ ಗೊತ್ತಾಗೋದು. ಅದೇ ರೀತಿ ಹತ್ತರಲ್ಲಿ ನಮಗೆ ಎರಡು ಲಾಸ್ ಆಗುತ್ತೆ ಅಂದರೆ ಅದು ಯಾವುದಂತ ಕಂಡುಹಿಡಿಬೇಕಲ್ಲ. ಅದು ಕಂಡುಹಿಡಿಲಿಕ್ಕೆ ನಾವು ಏನು ಮಾಡಬೇಕು ಗೊತ್ತಾಗಲ್ಲ. ನಾವು ಎಲ್ಲದಕ್ಕೂ ಚೇಂಜಸ್ ನಾವು ಹಾಕೋ ಟೈಮಲ್ಲಿ ಜಾಸ್ತಿ ಹಾಕಿದ ಲಾಟಲ್ಲಿ ನಮಗೆ ಲಾಸ್ ಆಗುತ್ತೆ. ಅದಕ್ಕೆ ನಾವು ಯಾವುದು ಕಾರಣಕ್ಕೂ ಲಾಟನ್ನು ಇನ್ಕ್ರೀಸ್ ಮಾಡಬಾರ್ದು. ನಾವು ಒಂದು ಫಿಕ್ಸ್ ಮೈಂಡ್ ಸೆಟ್ಟಲ್ಲಿ ವರ್ಕ್ ಮಾಡಿದ್ರೆ ಒಂದು ತಿಂಗಳು ಪೂರ್ತಿ ಒಂದೇ ಲಾಟ್ ಸೈಜಲ್ಲಿ ಹೋಗಬೇಕು. ಸೊ ಆವಾಗ ನಾವೇನಾಗ್ತದೆ, ಲಾಸ್ ಕಮ್ಮಿ ಮಾಡ್ಕೊಳ್ಳಿಕ್ಕಾಗತ್ತೆ. ನೆಕ್ಸ್ಟು ನಾವು ಪ್ರಾಫಿಟಬಲ್ ಆಗೋ ಟ್ರೇಡಲ್ಲಿ ನಾವು ಲಾಟನ್ನು ಕಮ್ಮಿ ಮಾಡಿರ್ತೀವಿ. ಅಂದರೆ ಈಗ ಒಂದು ಹತ್ತು ಲಾಟ್ ತಗೊಂಡು ಒಂದು ಲಾಸ್ ಆಗಿರುತ್ತೆ. ನೆಕ್ಸ್ಟು ರಿಯಲಿ ಸೆಟಪ್ಪಲ್ಲಿ ಕರೆಕ್ಟಾಗಿ ಬರ್ತಿರುತ್ತೆ, ಅಲ್ಲೂ ಮಾಡಬೇಕು. ಆವಾಗ ನಮಗೆ ಈ ಭಯ ಬಂದಿರುತ್ತಾ, ನಾವು ಮೊದಲು ಲಾಸ್ ಮಾಡ್ಕೊಂಡಿದ್ದಂತ ಹತ್ತು ಬೇಡ, ಒಂದು ಎರಡು ಲಾಟ್ ಹಾಕಿ ನೋಡುವ ಅಂತ, ಅದು ಒಳ್ಳೆ ಪ್ರಾಫಿಟಲ್ಲಿ ಹೋಗುತ್ತೆ. ಆವಾಗ ಹೊಟ್ಟೆ ಉರಿಯುತ್ತೆ, ಛೇ ಇದಕ್ಕೆ ನಾನು ಹತ್ತು ಹಾಕಿಬಿಟ್ಟಿದ್ರೆ ನನ್ನ ಲಾಸ್ ರಿಕವರಿ ಆಗ್ತಿತ್ತು ಅಂತ. ಸೊ ಈ ಚೇಂಜ್ ಆಫ್ ಮೈಂಡ್ ಏನು ಮಾಡುತ್ತೆ, ಲಾಸಸ್ಸನ್ನು ಜಾಸ್ತಿ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ನಮ್ಗೆ ಏನು ಅನಿಸ್ಬಿಡುತ್ತೆ ಅಂದರೆ ಈಗ ಒಂದು ಲಾಟಲ್ಲಿ ಲಾಸ್ ಆಗಿದ್ದನ್ನು ಎರಡು ಲಾಟ್ ಹಾಕಿ ಪ್ರಾಫಿಟ್ ಮಾಡ್ತೀನಿ ಅಂತ ಹೋಗೋದು. ಅದು ಎರಡು ಲಾಟ್ ಆಗ್ತಿದ್ದಂಗೆ ಅದು ಲಾಸ್ ಆಯ್ತು ಅಂದಾಗ ನಮ್ಮ ಲಾಸ್ ಜಾಸ್ತಿ ಆಗುತ್ತೆ. ಲಾಸ್ ಜಾಸ್ತಿ ಆಗಿದ್ದನ್ನು ತಿರ್ಗಾ ನಾಲ್ಕು ಲಾಟ್ ಆಗಿ ತೆಗಿಯೋದು. ಇದರಿಂದಾಗಿ ಏನಾಗುತ್ತೆ, ನಮ್ಮ ಲಾಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಪ್ರಾಫಿಟ್ ಬರ್ತಿದ್ರು ನಮ್ಮ ಕಣ್ಣಿಗೆ ಕಾಣ್ತಾ ಇರಲ್ಲ. ಯಾಕೆಂದರೆ ನಮ್ಮ ಲಾಸನ್ನು ರಿಕವರಿ ಮಾಡೋದ್ರಲ್ಲಿ ನಮ್ಮದು ಹೋಗಿರುತ್ತೆ. ಇದಕ್ಕೆ ಮೇಯ್ನ್ ಆ್ಯಂಡ್ ಫೋರ್ಮೋಸ್ಟ್ ರೀಸನ್ ಅಂದರೆ ಲಾಟ್ ಸೈಜ್ ಚೇಂಜ್. ಅದಕ್ಕೆ ಫಿಕ್ಸ್ಡ್ ಲಾಟ್ ಸೈಜ್ ಇರಬೇಕು, ಅದು ನಿಮ್ಮ ರೂಲಲ್ಲೇ ಇರಬೇಕು. ಆವಾಗ ನಿಮಗೆ ಈ ಫ್ರಸ್ಟ್ರೇಷನ್ ಬರೋದಿಲ್ಲ. ಒಂದೇ ಥರ ಟ್ರೇಡ್, ಒಂದೇ ಥರ ಸೆಟಪ್ಪಲ್ಲಿ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಅದಕ್ಕೆ ಏನು ಹೇಳ್ತೀವಿ, ಕನ್ಸಿಸ್ಟೆನ್ಸಿ ಅಂತ ಹೇಳ್ತೀವಿ. ಕನ್ಸಿಸ್ಟೆನ್ಸಿ ಅಂದರೆ ಒಂದೇ ನಮೂನಿ ಹೋಗ್ತಾ ಇರೋದು ಕನ್ಸಿಸ್ಟೆನ್ಸಿ. ಇಂಟೆನ್ಸಿಟಿ ಅಂದರೆ ಒಮ್ಮೆ ಹೈ, ಒಮ್ಮೆ ಡೋ, ಒಮ್ಮೆ ಹತ್ತು ಲಾಟ್ ಹಾಕಿ ಮಾಡೋದು, ಒಮ್ಮೆ ಇಪ್ಪತ್ತು ಲಾಟ್ ಹಾಕೋದು. ಇಪ್ಪತ್ತು ಲಾಟೆಲ್ಲ ಹಾಕಿ ಮಾಡಿದಾಗ ನಿಮಗೇನಾಗುತ್ತೆ ಅಂದರೆ ಭಯ ಬಂದು ಎರಡು ಸಾವಿರ ಮೂರು ಸಾವಿರ ನೋಡ್ತಿದ್ದಂಗೆ ವಾಪಸ್ ಬಂದುಬಿಡ್ತೀವಿ. ಅದೇ ನಾವು ಪಾಯಿಂಟ್ಸ್ ನೋಡೋದಿಲ್ಲ. ಆವಾಗ ಒಂದು ಲಾಟಲ್ಲಿ ಇಟ್ಕೊಂಡು ಮಾಡ್ತಿರ್ಬೇಕಾದ್ರೆ ನಮಗೆ ಐನೂರು ರೂಪಾಯಿ ಹೋಗಿರುತ್ತೆ, ಕೂತ್ಕೊಳ್ಳೋವಂಥ ಮನಸ್ಥಿತಿ ಬರುತ್ತೆ, ಎಷ್ಟು ಬೇಕಾದ್ರೂ ಕೂತಿರ್ತೀವಿ. ಮತ್ತು ಈ ಎಕ್ಸ್ಪೈರಿ ಡೇಯಲ್ಲಿ ಏನಾಗುತ್ತೆ ಅಂದರೆ ಕಮ್ಮಿ ರೇಟಲ್ಲಿ ಲಾಟ್ ಸಿಕ್ಕಿದಾಗ ಆವತ್ತು ನಾವು ಲಾಟ್ ಜಾಸ್ತಿ ಮಾಡ್ತೀವಿ. ಬಾಕಿ ದಿವಸ ಶುಕ್ರವಾರ ಸೋಮವಾರ ರೇಟ್ ಜಾಸ್ತಿ ಇದ್ದಾಗ ಒಂದೇ ಲಾಟಲ್ಲಿ ಮಾಡ್ತೀವಿ. ಇದು ತಪ್ಪು. ಪ್ರತಿ ದಿವಸನೂ ಒಂದೇ ಲಾಟಲ್ಲಿ ಒಂದೇ ಸೈಜಲ್ಲಿ ಲಾಟ್ ಸೈಜಲ್ಲಿ ವರ್ಕ್ ಮಾಡ್ತಾ ಇದ್ವಿ ಅಂತಾದರೆ ನಮ್ಮ ಮನಸ್ಥಿತಿ ಕರೆಕ್ಟಾಗಿರುತ್ತೆ. ಅದ್ರ ಪ್ರಕಾರದಲ್ಲಿ ನಮಗೆ ಇನ್ಕಮ್ ಬರಲಿಕ್ಕೆ ಶುರು ಆಗುತ್ತೆ. ಆ್ಯಂಡ್ ಫೋರ್ಮೋಸ್ಟು ನಮಗೆ ಸಕ್ಸಸ್ ಸಿಗಲಿಕ್ಕೆ ತುಂಬ ನಿಯರರ್ ಇರ್ತೀವಿ. ವರ್ಕಿಂಗ್ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಮಾತ್ರ ಪಕ್ಕಾ ನಡೆದಿರುತ್ತೆ. ಯಾಕೆ ನಾವು ಕ್ಯಾಪಿಟಲ್ ಮ್ಯಾನೇಜ್ಮೆಂಟಲ್ಲಿ ಈಸಿ ಇರ್ತೀವಿ. ಐನೂರು ರೂಪಾಯಿ ಹೋಗೋದು, ಸಾವಿರ ರೂಪಾಯೇ ಬರೋದು ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಆ ಮೈಂಡ್ ಸೆಟ್ಟಲ್ಲಿ ನಾವು ವರ್ಕ್ ಮಾಡಿದಾಗ ಎಲ್ಲ ಲಾಟಲ್ಲೂ same effect, positive effect, negative effect ಎರಡೂ ಇರೋದ್ರಿಂದ ನಮಗೆ ಅದು ಕನ್ಸಿಸ್ಟೆನ್ಸಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳೋದೇನೆಂದರೆ ಈ ರೂಲನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಇದನ್ನು ಬಿಡಬೇಡಿ. ಒಂದು ಸಲ ಈ ರೂಲ್ಸನ್ನು ಬ್ರೇಕ್ ಮಾಡಿದ್ರೆ ನಿಮಗೆ ಸಾವಿರಾರು ಗಟ್ಟಲೆ ಲಾಸ್ ಆಗುತ್ತೆ. ಸೊ ಆ ರೂಲ್ಸ್ ಒಂದೇ ಒಂದು, Don't ever make changes in lot size. ಅಂದರೆ ಲಾಟ್ ಸೈಜಲ್ಲಿ ಚೇಂಜ್ ಮಾಡಬೇಡಿ, ಒಂದೇ ಲಾಟ್ ಸೈಜಲ್ಲಿ ನೀವು ಯಾವತ್ತೂ ವರ್ಕ್ ಮಾಡಿ. ಅಂದರೆ ನಿಮಗನ್ಸಿದ್ದು ಒಂದಾದರೆ ಒಂದು, ಎರಡಾದರೆ ಎರಡು, ಹತ್ತಾದರೆ ಹತ್ತು, ಆದರೆ ಅದು ಯಾವತ್ತೂ ಚೇಂಜ್ ಆಗಬಾರ್ದು. ಒಂದು ತಿಂಗಳು ಪೂರ್ತಿ ಚೇಂಜ್ ಆಗಬಾರ್ದು. ಒಂದು ತಿಂಗಳು ಆದಮೇಲಿಂದ ನಿಮ್ಮ ಕ್ಯಾಪಿಟಲ್ ಇನ್ಕ್ರೀಸ್ ಆದಾಗ ನೀವು ತಿರ್ಗಾ ಲಾಟ್ ಸೈಜನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಈ ತಿಂಗಳು ಪೂರ್ತಿ ನಾನು ಎರಡು ಲಾಟಲ್ಲಿ ಮಾಡ್ತೀನಿ, ಈ ತಿಂಗಳು ಪೂರ್ತಿ ನಾನು ಇಪ್ಪತ್ತು ಲಾಟಲ್ಲಿ ಮಾಡ್ತೀನಿ, ಅದು ನಿಮ್ಮ ಮೈಂಡ್ ಸೆಟ್. ತಿರ್ಗಾ ಆದಮೇಲಿಂದ ನೆಕ್ಸ್ಟ್ ಮಂತೇ ಚೇಂಜ್ ಮಾಡಲಿಕ್ಕೆ, ತಿಂಗಳಿಗೊಮ್ಮೆ ನಾವು ಚೇಂಜ್ ಮಾಡೋದು ಬೇಕಿದ್ದರೆ, ಇಲ್ದಿದ್ರೆ ಸೇಮ್. ಕಮ್ಮಿ ಮಾಡೋದಿದ್ರು ತಿಂಗಳ ಕೊನೆಗೆ, ಜಾಸ್ತಿ ಮಾಡೋದಿದ್ರು ತಿಂಗಳ ಕೊನೆಗೆ, ಅಲ್ಲಿವರೆಗೆ ಸೇಮ್ ಲಾಟ್ ಸೈಜಲ್ಲಿ ವರ್ಕ್ ಮಾಡುವಂಥ ಹ್ಯಾಬಿಟ್ ಇಟ್ಕೊಳ್ಳಿ. ಈ ರೂಲ್ಸನ್ನು ಫಾಲೋ ಮಾಡಿ, ಸಕ್ಸಸ್ ಆಗ್ತೀರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.